ನಮಸ್ಕಾರ. ಜನವರಿ ಮೂವತ್ತು ಮತ್ತು ಫೆಬ್ರವರಿ ಒಂದನೇ ತಾರೀಕು ಇಪ್ಪತ್ತು ಇಪ್ಪತ್ತಾರು ನಮ್ಮ ನಗರದ ಟಿ ಎಂ ಎ ಪೈ ಹಾಲ್ನಲ್ಲಿ ಆಯುಷ್ ಹಬ್ಬ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆಯುಷ್ ಹಬ್ಬ ಇದು ಹತ್ತು ವರ್ಷದ ನಂತರ ಮತ್ತೆ ಆಗ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಆಯುಷ್ ಉತ್ಸವ ಮತ್ತು ಆಯುಷ್ ಹಬ್ಬ ಮಾನ್ಯ ಸಭಾಧ್ಯಕ್ಷರ ಆ, ಮ- ಆ ಸಾರಥ್ಯದಲ್ಲಿ ಆದದ್ದು. ಆ ಆ ಸಂದರ್ಭದಲ್ಲಿ ಕೂಡ ಬಹಳ ಯಶಸ್ವಿಯಾಗಿ ಆಗಿ ಆ, ಆಯುಷ್ ಉತ್ಸವವು ಆ, ನಮ್ಮ ಸೆಂಟ್ರಲ್ ಮೈದಾನ್ನಲ್ಲಿ ಮತ್ತು ಆ, ಆಯುಷ್ ಹಬ್ಬವು ನಮ್ಮ ಪಿಲಿಕುಳ ನಿಸರ್ಗಧಾಮದಲ್ಲಿ ಆಗಿ ಸರಿಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಆ ಆ ಕಾಲದಲ್ಲಿ ಸಹ ಅದಕ್ಕೋಸ್ಕರ ಆ, ಅದನ್ನು ಬಂದು ಆ ಆಯುಷ್ ಹಬ್ಬದ ಮತ್ತು ಆಯುಷಿನ ಎಲ್ಲ ಪದ್ಧತಿಗಳ ಒಂದು ವಿಶೇಷತೆಯನ್ನು ತಿಳಿದುಕೊಂಡು ಹೋಗಿದ್ದಾರೆ. ಈ ಸಾಲಿ ಆ, ಕೂಡ ನಾವು ಆಯುಷ್ ಪದ್ಧತಿ ಹೇಳಿದ್ರೆ ಈ ಆಯುಷ್ ಆ, ಯಾವುದು ಇದೆ, ಇದರಲ್ಲಿ ಕಾರ್ಯನಿರತರಾಗಿರುವಂತಹ ಎಲ್ಲ ಆ, ವೈದ್ಯ ವೈದ್ಯರು ಯಾರಿರಬಹುದು ಅಥವಾ ಇದರಲ್ಲಿ ಕಾರ್ಯನಿರತರಾಗಿರುವಂತಹ ಎಲ್ಲ ವ್ಯಕ್ತಿಗಳ ಒಂದು ಸಹಭ ಸಹಭಾಗಿತ್ವದಲ್ಲಿ ನಾವು ಈ ಆಯುಷ್ ಹಬ್ಬ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಇದರಲ್ಲಿ ಆಯುಷ್ ಹಬ್ಬ ಸಮಿತಿ ಅಲ್ಲದೆ ನಮ್ಮ ಆಯುಷ್ ಇಲಾಖೆ, ಜಿಲ್ಲಾಡಿ ಜಿಲ್ಲಾ ಆಡಳಿತದ ಸಹಕಾರದೊಂದಿಗೆ ಎಲ್ಲಾ ಆಯುಷ್ ಆಸ್ಪತ್ರೆಗಳು, ಎಲ್ಲಾ ಕಾಲೇಜುಗಳು ಮತ್ತು ವೃತ್ತಿಯಲ್ಲಿ ನಿರತರಾದಂತಹ ಆಯುಷ್ ವೈದ್ಯರುಗಳು ಎಲ್ಲರ ಜಂಟಿ ಆಶ್ರಯದಲ್ಲಿ ಆಯುಷ್ ಹಬ್ಬ ಇಪ್ಪತ್ತಿಪ್ಪತ್ತಾರು ನಡೆಯಲಿದೆ. ಇದರಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದು ನಮ್ಮ ಈ ಯಾವುದು ಕರ್ಟನ್ ರೈಸರ್ ಏನಾಗ್ತಾ ಇದೆ, ಅದರ ನಂತರ ನಿಮ್ಗಳಿಗೆ ಎಲ್ಲ ಬ್ರೀಫ್ ಮಾಡ್ತೇವೆ ನಾವು. ಆ ಸದ್ಯಕ್ಕೆ ನಮ್ಮ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸಚಿನ್.
ಈಗ ಮುಂದಿನ ಭಾಗವಾಗಿ ನಮ್ಮ ಆ, ಆ, ಆಯುಷ್ ಹಬ್ಬ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇದರ ಪೋಸ್ಟರ್ ಅನಾವರಣ ಮಾಡಬೇಕಾಗಿ ಶ್ರೀಯುತ ಯು ಟಿ ಖಾದರ್ ಸರ್ ಅವರಿಗೆ ಕೇಳ್ಕೊಳ್ತೇನೆ.
ಆಯುಷ್ಗೆ ಸಂಬಂಧ ವೈದ್ಯರು ಮತ್ತು ಇತ್ತೀಚೆಗೆ ಕಲಿಯುತ್ತಿದ್ದಾರೆ. ಆಯುಷ್ ಹಬ್ಬ ಇಪ್ಪತ್ತಿಪ್ಪತ್ತಾರು ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದಕ್ಕೆ ಮಂಗಳೂರಿನ ಕೇಂದ್ರ ಭಾಗದಿಂದ ಟಿ ಎಂ ಎ ಪೈ ಸಭಾಂಗಣ ನಡೀತಿರುವುದು ಅತ್ಯಂತ ಸಂತೋಷ. ಈ ಹಿಂದೆ ನಾನು ಆರೋಗ್ಯ ಸಚಿವನಾಗಿದ್ದಾಗಲೂ ಕೂಡ ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಆಯುಷ್ ಹಬ್ಬಕ್ಕೆ ಹಮ್ಮಿಕೊಂಡು ಅತ್ಯಂತ ಯಶಸ್ವಿಯಾಗಿದೆ. ಅದಕ್ಕಾಗಿ ಆಯುಷ್ ನ ಒಬ್ಬ ಹಿತೈಷಿಯಾಗಿ ನಾನು ಇವತ್ತಿಲ್ಲಿ ಭಾಗವಹಿಸ್ತಾ ಇದ್ದೇನೆ. ಒಂದು ಯಾಕೆಂತ ಹೇಳಿದರೆ ನೋಡಿ, ಆಯುರ್ವೇದ ಸಿಸ್ಟಮ್ ಅದು ಆಯುರ್ವೇದ ಇರಲಿ, ಹೋಮಿಯೋಪತಿ ಇರಲಿ, ಯೋಗ ಇರಲಿ, ಯುನಾನಿ ಇರಲಿ, ಸಿದ್ಧ ಇರಲಿ, ಇದೆಲ್ಲವೂ ಕೂಡ ಭಾರತ ದೇಶದ ಋಣಿ ಋಷಿ ಮುನಿಗಳು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೆ ಕೊಟ್ಟಂತ ದೊಡ್ಡ ಮಟ್ಟದ ಕೊಡುಗೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋ ಜವಾಬ್ದಾರಿ ಅದು ನಮ್ಮೆಲ್ಲರ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ಆಯುಷ್ ವೈದ್ಯಕೀಯ ಪದ್ಧತಿಯಲ್ಲಿ ಹಲವಾರು ಪ್ರಯೋಜನ ಆಗುವಂತಹ ಹಲವು ಚಿಕಿತ್ಸಾ ವಿಧಾನಗಳು ಇದೆ. ಆದರೆ ಜನರಿಗೆ ಅದರ ಪರಿಚಯ ಕಡಿಮೆ ಇದ್ದ ಕಾರಣ ಜನರ ಆಕರ್ಷಣೆ ಕಡಿಮೆ. ಆದ ಕಾರಣ ಈ ರೀತಿಯ ಆಯುಷ್ ಹಬ್ಬ ಇದ್ದಂಥ ವೈದ್ಯರುಗಳಿಗೂ ಕೂಡ ಒಂದು ಉತ್ಸಾಹ ಮತ್ತು ಬರುವಂತ ಯುವಕರು ಯುವತಿಯರು ಆಯುಷ್ ವಿದ್ಯಾರ್ಥಿಗಳಾಗಿ ಪರಿವರ್ತನೆ ಮಾಡಲಿಕ್ಕೆ ಕೊಡುವಂತ ಪ್ರೋತ್ಸಾಹ ಮತ್ತು ಜನಸಾಮಾನ್ಯರಿಗೆ ಇದರ ಹತ್ತಿರ ಬಂದು ಈ ವೈದ್ಯಕೀಯ ಪದ್ಧತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ದೊಡ್ಡ ಮಟ್ಟದ ಪ್ರಯೋಜನಕಾರಿಯಂತಹ ಒಂದು ಜನಜಾಗೃತಿಯನ್ನು ಕಾರ್ಯಕ್ರಮ ಇವತ್ತು ಆಗಿದೆ. ಸುಮಾರು ಐದು ಹತ್ತು ಐದರಿಂದ ಹತ್ತು ಸಾವಿರ ಆ ಜನಸಾಮಾನ್ಯರು ಇವತ್ತು ಆಯುಷ್ ಪದ್ಧತಿಯ ಬಗ್ಗೆ ಅರ್ಥಕೊಳ್ಳಲು ಭೇಟಿ ಮಾಡುವಂತ ಒಂದು ಇವರಿಗೆ ನಿರೀಕ್ಷೆ ಇದೆ. ಅದೇ ನನಗೆ ವಿಶ್ವಾಸ ಇದೆ, ಅದಕ್ಕಿಂತ ಜಾಸ್ತಿ ಕೂಡ ಜನ ಇವತ್ತು ಬರ್ತಾರೆ. ಯಾಕಂತೇಳಿ ಜನರಿಗೆ ಇವತ್ತು ಆ ಆಯುಷ್ ಪದ್ಧತಿ ಅನ್ನು ಪುನರ್ಜೀವನಗೊಳಿಸಬೇಕು, ಅದು ಜನರಿಗೆ ಪ್ರಯೋಜನ ಆಗ್ಬೇಕಂತ ಜನ ಇವತ್ತು ನೋಡ್ತಾ ಇದ್ದಾರೆ. ಅದಕ್ಕೆ ಒಂದು ವೇದಿಕೆ ತಯಾರು ಮಾಡಿಕೊಡುವಂತ ಜವಾಬ್ದಾರಿಯೇ ಅದು ಆಯುಷ್ ಹಬ್ಬದ ಸಮಿತಿಯ ದೊಡ್ಡ ಮಟ್ಟದ ಜವಾಬ್ದಾರಿ ಮತ್ತು ನೇತೃತ್ವ ನೀವು ವಹಿಸಿಕೊಂಡಿದ್ದಾರೆ. ಎಲ್ಲ ವೈದ್ಯಕೀಯ ಪದ್ಧತಿಯಲ್ಲಿ ಕೂಡ ಅದರದ ಮಹತ್ವ ಇದೆ. ಅದು ಆಯುಷ್ ಇರಲಿ, ಅಲೋಪತಿ ಇರಲಿ, ಆಯುರ್ವೇದಿಕ್ ಇರಲಿ, ಹೋಮಿಯೋಪತಿ ಇರಲಿ ಅಥವಾ ಯೋಗ ಇರಲಿ, ಅದರ ಮಹತ್ವ ಇದೆ. ಆ ಎಲ್ಲ ಮಹತ್ವ ಅರ್ಥ ಮಾಡಿಕೊಳ್ಬೇಕು. ಅದಕ್ಕಾಗಿ ನಾನು ಯಾವ ಕೂಡ ಹೇಳ್ತಾ ಇದ್ದೆ, ನಮ್ಗೆ ಯಾವ ಪದ್ಧತಿ ಅಂತ ಇಂಪಾರ್ಟೆಂಟ್ ಅಲ್ಲ, ನಮ್ಗೆ ಪೇಷಂಟ್ is important. ಪೇಷಂಟ್ಗೆ ಯಾವ ಚಿಕಿತ್ಸೆ ಬೇಕು ಆ ಚಿಕಿತ್ಸೆಗಳು ನಾವು ಪ್ರೋತ್ಸಾಹ ನಾವು ಕೊಡುವಂತ ವಿಚಾರ ಕೂಡ ಇವತ್ತು ಆಗ್ಬೇಕು. ಆದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಇವತ್ತು ಆಯುರ್ವೇದ ಚಿಕಿತ್ಸಾಲಯ, ಆಯುಷ್ ಕಾಲೇಜುಗಳು, ಸಂಘ ಸಂಸ್ಥೆಗಳು, ಸುಮಾರು ಐವತ್ತು ಹೆಚ್ಚು ಸಂಘ ಸಂಸ್ಥೆಗಳು ಮತ್ತು ಕಾಲೇಜುಗಳು ಇವತ್ತು ಇದೆ. ಇವರೆಲ್ಲದ ಪ್ರೋತ್ಸಾಹ ಮತ್ತು ಸಹಭಾಗಿತ್ವದಲ್ಲಿ ಇವತ್ತು ಆ, ನಡೀತದೆ. ಹಾಗೂ ಬರೀ ಹಬ್ಬ ಅಂತ ಮಾತ್ರ ಅಲ್ಲ, ಜನಸಾಮಾನ್ಯ ಕೇಂದ್ರಿತವಾಗಿ ಬೇರೆ ಬೇರೆ ಅದು ಆಯುಷ್ಯಕ್ಕೆ ಸಂಬಂಧ ಕ್ಯಾಂಪ್ ಇರಲಿ, ಆರೋಗ್ಯ ಕೇಂದ್ರ ಇರಲಿ, ಹಿರಿಯರಿಗೆ ಇರಲಿ, ಅಥವಾ ಹೃದಯ ರೋಗ ಸಂಬಂಧಪಟ್ಟಾಗಿರ್ಲಿ, ಮತ್ತು ಅಲ್ಲಿ ಬಂದವರಿಗೆ ಏನಾದರೂ ಟೆಸ್ಟ್ ಮಾಡಬೇಕಾದಲ್ಲಿ ಮನೋರಂಜನೆ ಎಲ್ಲ ಹಮ್ಮಿಕೊಂಡು ಒಂದು ಮಾದರಿಯಾದ ಮತ್ತು ಈ ಒಂದು ಆಯುಷ್ ಹಬ್ಬದ ಮುಖಾಂತರ ಬರೀ ಆಯುಷ್ಯಕ್ಕೆ ಮಾತ್ರ ಅಲ್ಲ, ಪ್ರಯೋಜನ ಈ ಕರಾವಳಿಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಮನ್ನಣೆ ಮತ್ತು ಗೌರವ ಸಿಕ್ಕುವಂತ ಕೆಲಸ ಖಂಡಿತವಾಗಿಯೂ ಆಗ್ತದೆ ಎಂಬ ವಿಶ್ವಾಸ ನನಗೆ ಖಂಡಿತವಾಗಿಯೂ ಇದೆ. ಆದಾಗ ನಮ್ಮ ಸಮಿತಿಯವರು ಇಷ್ಟೆಲ್ಲ ಮಾಡಿದಾಗ ನೀವು ಮಾಧ್ಯಮದ ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಮಾತ್ರ ಅದಕ್ಕೆ ಸಂಪೂರ್ಣವಾದ ಪ್ರಯೋಜನ ಇವತ್ತು ಆಗ್ತದೆ. ಆದ ಕಾರಣ ತಾವೆಲ್ಲ ಕೂಡ ಪ್ರೋತ್ಸಾಹ ಕೊಡಬೇಕು, ಅಲ್ಲಿಗೆಲ್ಲ ಬರಬೇಕು ಮತ್ತು ಚಿಕಿತ್ಸೆ ಪದ್ಧತಿಯನ್ನು ಕೂಡ ತಾವೆಲ್ಲ ಹೌದು ಅಳವಡಿಸಿಕೊಳ್ಬೇಕು ಇದಕ್ಕೆ. ಮತ್ತೆ ಆಯುಷ್ ಮತ್ತು ನ್ಯಾಚುರೋಪತಿ ಇದೆಲ್ಲ ಇರಲಿ, ಇದರ ರೋಗ ಬಂದು ಮದ್ದು ಕೊಡೋಕ್ಕಿಂತ ಜಾಸ್ತಿ ಇದರಲ್ಲಿ ರೋಗ ಬರದ ರೀತಿ ತಡೆಗಟ್ಟಲಿಕ್ಕೆ ಇವತ್ತಿದೆ. ನಾವೀಗ ರೋಗ ಬಂದ ನಂತರ ಆಸ್ಪತ್ರೆಗೆ ಓಡುವುದಲ್ಲದೆ ಬರುವಂತ ರೋಗ ಆಟೋಮೆಟಿಕ್ ಬರ್ತದ, ನಮ್ಮ ಮಿಸ್ಟೇಕ್ ಇಂದಲೇ ಬರುವಂಥದ್ದು. ಈ ರೋಗ ಬರುವುದನ್ನು ಹೇಗೆ ತಡೆಗಟ್ಟಬೇಕಂತೇಳಿ ಹಲವಾರು ಇವತ್ತು ಸೊ ಪ್ರಿವೆಂಟಿವ್ ಮೆಡಿಸನ್ ಇವತ್ತು ನಮ್ಗೆ. ಆದ ಕಾರಣ ಈ ಪ್ರ- ನಮ್ಮ ಮುಖ್ಯ ಉದ್ದೇಶ ಆಸ್ಪತ್ರೆ ಜಾಸ್ತಿ ಕಟ್ಟುವುದಲ್ಲ, ಆಸ್ಪತ್ರೆ ಕಡಿಮೆ ಮಾಡಬೇಕಾದ್ರೆ ಆಯುಷ್ ಅಂತ ಪ್ರಿವೆಂಟಿವ್ ಮೆಷರ್ಸ್ ಇವತ್ತು ಸಮಾಜದ ಜನಜಾಗೃತಿ ಆಗ್ಬೇಕು, ಪ್ರತಿಯೊಂದು ಮನೆಯಲ್ಲಿ ಕೂಡ ಬರಬೇಕು. ಹಿಂದೆ ಇತ್ತು ಪ್ರತಿಯೊಂದು ಹಿರಿಯರಿಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಆ ಮ್, ಹಲವಾರು ಇವತ್ತು ಮದ್ದುಗಳು ಗೊತ್ತಿತ್ತು. ನಾವು ನೀವು ಸಣ್ಣದಿರುವಾಗ ನಮಗೆಲ್ಲ ಗೊತ್ತಿದೆ, ಈಗಲೂ ಕೂಡ ಕೆಲವು ಮನೆಯಲ್ಲಿ ಇದೆ. ಅದಕ್ಕಾಗಿ ಬಹುಶಃ ಇದೆಲ್ಲ ಕೂಡ ಜನರಿಗೆ ಪ್ರಯೋಜನ ಕಾರ್ಯಕ್ರಮ ಅಂತ ನಾವು ಶುಭಾಶಯ ಸಲ್ಲಿಸ್ತೇನೆ. ನಿಮ್ಮೆಲ್ಲ ಸಹಕಾರ ಬೇಕಾದ್ರೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.